ಸೆಂಟ್ರಲ್ ಹಾಲ್ನಲ್ಲಿ ಕಾಂಗ್ರೆಸ್ ಸಂಸದೀಯ ಸಭೆ ಇದಾಗಲೇ ಆರಂಭ ಆಗಿದೆ. ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರಾ Rahul Gandhi ಅನ್ನೋದು ಇದೀಗ ಮುಂದಿರುವಂತಹ ಪ್ರಶ್ನೆ. ಈ ಬಗ್ಗೆ ಇದಾಗ್ಲೇ ಒಂದಷ್ಟು ಜನ ತಮ್ಮ ನಿರ್ಧಾರಗಳನ್ನ ಹೊರಹಾಕಿದ್ದಾರೆ. CWC ಸಭೆಯಲ್ಲಿ ರಾಹುಲ್ ಗಾಂಧಿಯ ಹೆಸರನ್ನ ಪ್ರಸ್ತಾಪ ಮಾಡಲಾಗಿದೆ. ಈಗಾಗಲೇ ವಿಪಕ್ಷ ನಾಯಕನಾಗೋದಕ್ಕೆ ರಾಹುಲ್ ಹೆಸರನ್ನ ನಿರ್ಣಯಿಸಲಾಗಿದೆ. ವಿಪಕ್ಷ ನಾಯಕರಾಗಲು ಸಮ್ಮತಿಯನ್ನ ಸೂಚಿಸ್ತಾರಾ ಇದೀಗ ರಾಹುಲ್ ಅನ್ನೋದಷ್ಟೇ ಪ್ರಶ್ನೆ. ಸಂಸದೀಯ ಸಭೆಯಲ್ಲಿ ಕಾಂಗ್ರೆಸ್ನ ಎಲ್ಲಾ ಸಂಸದರು ಕೂಡ ಭಾಗಿಯಾಗಿದ್ದಾರೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರು, ಕಾಂಗ್ರೆಸ್ ಅಧಿನಾಯಕಿ Sonia Gandhi ಹಾಗೆ ಪ್ರಿಯಾಂಕಾ ಗಾಂಧಿ ಸೇರಿ ಕಾಂಗ್ರೆಸ್ನ ಸಂಸದರೆಲ್ಲರೂ ಕೂಡ ಹಾಜರಿದ್ದಾರೆ. ಸೆಂಟ್ರಲ್ ಹಾಲ್ನಲ್ಲಿ ನಡೀತಾ ಇರುವಂತಹ ಕಾಂಗ್ರೆಸ್ ಸಂಸದೀಯ ಸಭೆ ನೀವು ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ. ವಿಪಕ್ಷ ನಾಯಕರಾಗಿ ಆಯ್ಕೆ ಆಗ್ತಾರಾ ಹಾಗಿದ್ರೆ Rahul Gandhi? ಯಾಕೆಂತ ಹೇಳಿದ್ರೆ ತಕ್ಷಣಕ್ಕೆ ನಮ್ಮ ಎದುರಿಗೆ ಕಾಣಿಸ್ತಾ ಇರೋದು ಒನ್ ಅಂಡ್ ಓನ್ಲಿ ಆಪ್ಷನ್ ಅನ್ನುವಂತ ರೀತಿಯಲ್ಲಿ Rahul Gandhi ಅವರು. ಅದೇ ರೀತಿ ಸಿ ಡಬ್ಲ್ಯೂ ಸಿ ನ ಪ್ರತಿಯೊಬ್ಬ ಸದಸ್ಯರು ಹೇಳಿರೋದು ಕೂಡ Rahul Gandhi ಅವರ ಹೆಸರೇನೆ. ವಿಪಕ್ಷ ನಾಯಕನ ಸ್ಥಾನದಲ್ಲಿ ನೀವು ನಿಲ್ಲೇಬೇಕು, ನೀವೇ ಸೂಕ್ತ ಅನ್ನೋದಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಅಭಿಪ್ರಾಯವನ್ನ ಹೊರಹಾಕಿದ್ದಾರೆ. ಜೊತೆಗೆ ಅವರದೇ ಆದಂತ ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲಿ ಎಕ್ಸಿಟ್ ಪೋಲ್ನಲ್ಲಿ ಮ್ಯಾಜಿಕ್ ನಂಬರ್ ಬಿಡಿ, ಟೂ ಹಂಡ್ರೆಡ್ ಕ್ರಾಸ್ ಆಗಲ್ಲ ಅನ್ನುವಂತ ರಿಸಲ್ಟ್ ಅನ್ನ ತೋರಿಸಿದಾಗ, ಚುನಾವಣೆಯ ರಿಸಲ್ಟ್ ಹೊರಬಿದ್ದಾಗ ನೋಡಿದಂತ ರಿಸಲ್ಟ್ ಇದೆಯಲ್ಲ, ಟೂ ತರ್ಟಿ ಟೂ ಕ್ಷೇತ್ರಗಳನ್ನ ಗೆದ್ದಿರುವಂತ ಕಾಂಗ್ರೆಸ್, ಅದಕ್ಕೆ ಮುಖ್ಯವಾಗಿ ಕಾರಣ Rahul Gandhi ಅವರೇ ಅನ್ನೋದು ಸಿಡಬ್ಲ್ಯೂಸಿ ಸದಸ್ಯರ ಅಭಿಪ್ರಾಯ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಇದೀಗ ಎಲ್ ಎಲ್ಲರ ಚರ್ಚೆಯಲ್ಲಿರುವಂತದ್ದು, ಜೊತೆಗೆ ಒನ್ ಅಂಡ್ ಓನ್ಲಿ ಆಪ್ಷನ್ ಅಂತ ಕಾಣಿಸೋದು Rahul Gandhi ಅವರು ಮಾತ್ರ. ಇದೀಗ ಮುಂದಿರುವಂತಹ ಪ್ರಶ್ನೆ, ಅವರು ಒಮ್ಮೆಲೆ ಎಸ್ ಅಂತ ಹೇಳ್ತಾರಾ ಇಲ್ವಾ ಅನ್ನುವಂಥದ್ದು. ಈಗ ಸಭೆಯಲ್ಲಿ ಏನೇನ್ ನಡೀತಾ ಇದೆ, ಯಾರ್ಯಾರು ಭಾಗಿಯಾಗಿದ್ದಾರೆ, ಸದ್ಯದ ಅಪ್ಡೇಟ್ಸ್ ಎಲ್ಲ ಲಭ್ಯವಾಗ್ತಾ ಇದೆ ಪ್ರಸನ್ನ?
ಚೈತ್ರ, ಇದೀಗ ಕಾಂಗ್ರೆಸ್ ಪಕ್ಷದ ಸಂಸದೀಯ ಸಭೆ ಇದೀಗ ತಾನೇ ಪ್ರಾರಂಭ ಆಗಿದೆ. ಕೆಲವೇ ಕ್ಷಣಗಳ ಹಿಂದೆ Sonia Gandhi ಅವರು ಸಭೆಗೆ ಬಂದರು. ಎಐಸಿಸಿ ಅಧ್ಯಕ್ಷ ಮತ್ತು ರಾಜ್ಯಸಭಾ ಸದಸ್ಯರಾಗಿರುವಂತಹ Mallikarjun Kharge ಅವರು ಕೂಡ ಇದೀಗ ಸಭೆಗೆ ಹಾಜರಾಗಿದ್ದಾರೆ. Rahul Gandhi ಅವರು ಕೂಡ ಆಗಮಿಸಿದ್ದಾರೆ. ಜನರಲ್ ಸೆಕ್ರೆಟರಿ ಆಗಿರುವಂತಹ ಕೆ ಸಿ ವೇಣುಗೋಪಾಲ್ ಅವರು ಇದೀಗ ಸಂಸದೀಯ ಪಕ್ಷದ ಸಭೆಯನ್ನ ಉದ್ದೇಶಿಸಿ ಮಾತನ್ನ ಪ್ರಾರಂಭವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಇದೀಗ ತಾನೇ ಗೊತ್ತಾಗ್ತಾ ಇರುವಂತಹ ಮಾಹಿತಿಗಳ ಪ್ರಕಾರ ಎಷ್ಟು ವೋಟ್ ಶೇರ್ ಅನ್ನ ಕಾಂಗ್ರೆಸ್ ಪಡೆದುಕೊಂಡಿತ್ತು ಮತ್ತು ನೂತನವಾಗಿ ಆಯ್ಕೆಯಾಗಿರುವಂತಹ ಸಂಸದರಿಗೆ ಅಭಿನಂದನೆಗಳನ್ನ ಹೇಳುವಂತಹ ಒಂದು ಪ್ರಕ್ರಿಯೆಯನ್ನ ಇದೀಗ ಕೆ ಸಿ ವೇಣುಗೋಪಾಲ್ ಅವರು ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಡೆದಿರುವಂತಹ C D C W C ಸಭೆಯಲ್ಲೂ ಕೂಡ ಪ್ರಮುಖವಾಗಿ ಉಲ್ಲೇಖ ಆಗಿರುವಂತದ್ದು ಸಂಸದೀಯ ನಾಯಕ ಮತ್ತು ವಿರೋಧ ಪಕ್ಷದ ನಾಯಕನಾಗಿ Rahul Gandhi ಅವರೇ ಜವಾಬ್ದಾರಿಯನ್ನು ವಹಿಸಿಕೊಳ್ಬೇಕು ಅನ್ನುವಂತಹ ಆಗ್ರಹವನ್ನ ಎಲ್ಲ ಹಿರಿಯ ನಾಯಕರು ಕೂಡ ಮಾಡಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಆ ಒಂದು ಪ್ರಶ್ನೆಗೆ ಉತ್ತರ ಸಿಗಲಿಕ್ಕಿದೆ. ಸಿ ಡಬ್ಲ್ಯೂ ಸಿ ಸಭೆಯಲ್ಲಿ ಪ್ರಸ್ತಾಪ ಆದಂತಹ ಒಂದು ಪ್ರಶ್ನೆಗೆ ಮತ್ತು ಆಗ್ರಹಗಳಿಗೆ Rahul Gandhi ಅವರು ತಕ್ಷಣಕ್ಕೆ ಆ ಸಭೆಯಲ್ಲಿ ಉತ್ತರವನ್ನ ಕೊಡಲಿಲ್ಲ. ನಾನು ನೇರವಾಗಿ ವಿರೋಧ ಪಕ್ಷದ ನಾಯಕನಾಗ್ತೀನಿ ಅನ್ನುವಂಥ ಒಮ್ಮತದ ಒಂದು ನಿಲುವನ್ನ Rahul Gandhi ಅವರು ವ್ಯಕ್ತಪಡಿಸಲಿಲ್ಲ. ಆ ಸಂದರ್ಭದಲ್ಲಿ Mallikarjun Kharge ಅವರು ಮತ್ತು ಉಳಿದಂತಹ ನಾಯಕರೆಲ್ಲರೂ ಕೂಡ ನೀವೇ ವಿರೋಧ ಪಕ್ಷದ ನಾಯಕನಾಗಬೇಕು ಮತ್ತು ಸಂಸದೀಯ ಪಕ್ಷದ ನಾಯಕರು ಕೂಡ ಆಗಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ಮಾಡಿದ್ದಾರೆ. ಕೆಲವು ಸಮಯ ಬೇಕು ಅನ್ನುವಂತಹ ರಾಹುಲ್ ಗಾಂಧಿಯ ಅಪೇಕ್ಷೆಯ ಮೇರೆಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಸಭೆ ಮುಂದುವರಿತಿದ್ದ ಹಾಗೆ ಬಹುತೇಕ ಅನು ಪ್ರಸ್ತಾವನೆಯನ್ನ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಕೆ ಸಿ ವೇಣುಗೋಪಾಲ್ ಮತ್ತು ಉಳಿದಂತಹ ನಾಯಕರು Rahul Gandhi ಅವರ ಹೆಸರನ್ನ ಸಭೆಯಲ್ಲಿ ಪ್ರಸ್ತಾಪ ಮಾಡ್ತಾರೆ. ಉಳಿದಂತಹ ನಾಯಕರು ಅದನ್ನ ಅನುಮೋದಿಸುವಂತ ಕೆಲಸವನ್ನ ಮಾಡ್ತಾರೆ. Rahul Gandhi ಅವರ ಮೇಲೆ ಯಾಕೆ ಜವಾಬ್ದಾರಿಯನ್ನ ಕಾಂಗ್ರೆಸ್ನ ನಾಯಕರು ಹಾಕ್ತಿದ್ದಾರೆ ಅಂದ್ರೆ, ಪ್ರಮುಖವಾಗಿ Rahul Gandhi ಅವರೇ ಈ ಎಲ್ಲ ಫಲಿತಾಂಶ ಬರೋದಕ್ಕೆ ಕಾರಣ ಮತ್ತು ಕಾಂಗ್ರೆಸ್ ಒಂದು ಪಾಸಿಟಿವ್ ನೋಟ್ಗೆ ತಿರುಗೋದಕ್ಕೂ ಕೂಡ Rahul Gandhi ಅವರ ಇಮೇಜ್ ಕಾರಣ ಆಗಿದೆ. Rahul Gandhi ಅವರು ಎಲ್ಲೆಲ್ಲಿ ಸಂಚಾರ ಮಾಡಿದ್ದಾರೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಯಾತ್ರೆಗಳನ್ನ ಕೈಗೊಂಡ್ರು, ಕಾರ್ಯಕರ್ತರ ಹಂತದಲ್ಲಿ ತಳ ಹಂತದಲ್ಲೂ ಕೂಡ ಜನರನ್ನ ತಲುಪಿಸುವ ತಲುಪುವಂತ ಒಂದಷ್ಟು ಪ್ರಯತ್ನಗಳನ್ನ Rahul Gandhi ಮಾಡಿದ್ರು ಮತ್ತು ಬೇರೆ ಬೇರೆ ಭಾಗಗಳಲ್ಲೂ ಕೂಡ ದೇಶದ ವಿವಿಧ ಕಡೆಗಳಲ್ಲಿ Rahul Gandhi ಅವರು ಮಾಡಿದಂತಹ ಯಾತ್ರೆಗಳು ಸಹಕಾರಿಯಾಗಿದ್ದಾವೆ.
Okay, yes
ಈ ಕಾರಣಕ್ಕೋಸ್ಕರ Rahul Gandhi ಅವರು ಸಂಸತ್ನ ಒಳಗೂ ಕೂಡ ಹೋರಾಟವನ್ನು ಮಾಡಬೇಕು ಅನ್ನುವಂಥ ಆಗ್ರಹ ಕೇಳಿ ಬರ್ತಾ ಇದೆ. ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರ ಸಿಗುವಂತ ಸಾಧ್ಯತೆ ಇದೆ. Chaitra.
thank you Prasanna ಡೀಟೇಲ್ಸ್ಗಾಗಿ.